ಹಾಯ್, ಹೆಲೋ, ನಮಸ್ಕಾರ. Welcome back to Paviraj YouTube channel. ನನ್ನ ಚಾನಲ್ನ ಯಾರು ಮೊದಲು ಬಾರಿ ನೋಡ್ತಾ ಇದ್ದೀರಾ, ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಡ ಮಾಡದೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ನಿಮಗೆ ನಾನು ಅಪ್ಡೇಟ್ ಮಾಡೋ ವೀಡಿಯೋಸ್ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಫ್ರೀಯಾಗಿ ಬರುತ್ತೆ. ಸೊ ಬನ್ನಿ, ಇವತ್ತಿನ ನವರಾತ್ರಿ ವಿಶೇಷವನ್ನು ತಿಳಿಯೋಣ. ನವರಾತ್ರಿಯ 5ನೇ ದಿನವಾದ ಮಹಾಪಂಚಮಿಯು ವಿಶೇಷ ಮಹತ್ವವನ್ನು ಹೊಂದಿದೆ. ಏಕೆಂದರೆ ಈ ದಿನವು ಕಾರ್ತಿಕೇಯನ ತಾಯಿ ಎಂದು ನಂಬಲಾದ ಸ್ಕಂದ ಮಾತೆಯ ಪೂಜೆಯೊಂದಿಗೆ ಸಂಬಂಧ ಹೊಂದಿದೆ. ಶಕ್ತಿ ಮತ್ತು ಶೌರ್ಯವನ್ನು ಪ್ರತಿನಿಧಿಸುವ ದೇವತೆ ಸ್ಕಂದಮಾತಾ ದುರ್ಗಾದೇವಿಯ 9 ರೂಪಗಳಲ್ಲಿ ಒಂದಾಗಿದೆ. ಸ್ಕಂದಮಾತಾ ಎಂಬ ಹೆಸರು ಸ್ಕಂದದಿಂದ ಬಂದಿದೆ. ಇದು ಭಗವಾನ್ ಕಾರ್ತಿಕೇಯನ ಇನ್ನೊಂದು ಹೆಸರು ಮತ್ತು ಮಾತಾ ಎಂದರೆ ತಾಯಿ ಎಂದರ್ಥ. ಸ್ಕಂದಮಾತೆ ತನ್ನ ಮಗ ಸ್ಕಂದನನ್ನು ತನ್ನ ಮಡಿಲಲ್ಲಿ ಹಿಡಿದುಕೊಂಡು ಉಗ್ರ ಸಿಂಹನ ಮೇಲೆ ಸವಾರಿ ಮಾಡುತ್ತಿರುವುದನ್ನು ಚಿತ್ರಿಸಲಾಗಿದೆ. ದೇವಿಯನ್ನು 4 ಕೈಗಳಿಂದ ಚಿತ್ರಿಸಲಾಗಿದೆ. ಮೇಲಿನ 2 ಕೈಗಳು ಕಮಲದ ಹೂವುಗಳನ್ನು ಹಿಡಿದಿದ್ದರೆ, ಬಲಗೈಯಲ್ಲಿ ಸ್ಕಂದನನ್ನು ಹಿಡಿದಿದ್ದಾರೆ ಹಾಗೂ ಆಕೆಯ ಎಡಗೈ ಅಭಯ ಮುದ್ರೆಯಲ್ಲಿದೆ. ಸ್ಕಂದಮಾತೆಯನ್ನು ಮಾತೃತ್ವದ ದೇವತೆ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಮಹಾಪಂಚಮಿಯಂದು ಅವಳನ್ನು ಪೂಜಿಸುವುದರಿಂದ ಬುದ್ಧಿವಂತಿಕೆ, ಶಕ್ತಿ ಮತ್ತು ಸಮೃದ್ಧಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಮಹಾಪಂಚಮಿ ಕುಟುಂಬದ ಮಹತ್ವವನ್ನು ಒತ್ತಿ ಹೇಳುತ್ತದೆ ಮತ್ತು ತಾಯಂದಿರು ತಮ್ಮ ಮಕ್ಕಳು ಹಾಗೂ ಪ್ರೀತಿ ಪಾತ್ರರನ್ನು ರಕ್ಷಿಸಲು ಸ್ಕಂದಮಾತಾ ದೇವಿಯನ್ನು ಪೂಜಿಸುತ್ತಾರೆ. ಕೆಲವು ಪ್ರದೇಶಗಳಲ್ಲಿ, ವಿಶೇಷವಾಗಿ ಪಶ್ಚಿಮ ಬಂಗಾಳದಲ್ಲಿ ಮಹಾಪಂಚಮಿಯನ್ನು ಅದ್ಧೂರಿ ದುರ್ಗಾ ಪೂಜೆಯ ಆಚರಣೆಯ ಆರಂಭದೊಂದಿಗೆ ಗುರುತಿಸಲಾಗಿದೆ. ಈ ದಿನದಂದು ದುರ್ಗಾ ಪೂಜೆಗೆ ಅಂತಿಮ ಸಿದ್ಧತೆಗಳು ಪೂರ್ಣಗೊಳ್ಳುತ್ತವೆ ಮತ್ತು ಚೊಕ್ಕುದಾನ್ ಎಂದು ಕರೆಯಲ್ಪಡುವ ದೇವಿಯ ವಿಗ್ರಹದ ಕಣ್ಣುಗಳನ್ನು ವಿದ್ಯುಕ್ತವಾಗಿ ಎಳೆಯಲಾಗುತ್ತದೆ. ದೇವಿಯು ತನ್ನ ಸ್ವರ್ಗೀಯ ವಾಸಸ್ಥಾನದಿಂದ ಭೂಮಿಗೆ ಇಳಿದಿದ್ದಾಳೆಂದು ಭಕ್ತರು ನಂಬುವುದರಿಂದ ಈ ಆಚರಣೆಯನ್ನು ಶುಭವೆಂದು ಪರಿಗಣಿಸಲಾಗಿದೆ. ಮಹಾಪಂಚಮಿಯನ್ನು ಈ ದಿನದಂದು ಏಕೆ ಆಚರಿಸಲಾಗುತ್ತದೆ? ಬನ್ನಿ ತಿಳಿಯೋಣ. ಹಿಂದೂ ಪುರಾಣಗಳ ಪ್ರಕಾರ ದುಷ್ಟಶಕ್ತಿಗಳ ವಿರುದ್ಧದ ಹೋರಾಟದಲ್ಲಿ 5ನೇ ದಿನದಂದು ದುರ್ಗಾದೇವಿಯು ಮೇಲುಗೈ ಸಾಧಿಸಲು ಪ್ರಾರಂಭಿಸುತ್ತಾಳೆ ಮತ್ತು ಅಂತಿಮವಾಗಿ ರಾಕ್ಷಸ ಮಹಿಷಾಸುರನನ್ನು ಕೊಲ್ಲುತ್ತಾಳೆ ಎಂದು ಭಕ್ತರು ನಂಬುವುದರಿಂದ ಮಹಾಪಂಚಮಿಯನ್ನು 5ನೇ ದಿನದಂದು ಆಚರಿಸಲಾಗುತ್ತದೆ. ಸೆಪ್ಟೆಂಬರ್ 26 ಅಂದರೆ ನವರಾತ್ರಿ 5ನೇ ದಿನವಾಗಿದ್ದು, ಇಂದಿನ ಪ್ರಮುಖ ಬಣ್ಣ ಹಸಿರು. ಹಸಿರು ಬಣ್ಣವು ಬೆಳವಣಿಗೆ, ಸಾಮರಸ್ಯ, ಶಾಂತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪ್ರತಿನಿಧಿಸುತ್ತದೆ. ನವರಾತ್ರಿಯ 5ನೇ ದಿನವು ಪಂಚಮಿ ತಿಥಿಯಾಗಿದ್ದು, ಇಂದು ಅಂದರೆ ಸೆಪ್ಟೆಂಬರ್ 26ರಂದು ಬೆಳಗ್ಗೆ 9:33ರಿಂದ ಶುರುವಾಗಿ ಸೆಪ್ಟೆಂಬರ್ 27 ಮಧ್ಯಾಹ್ನ 12:04ರವರೆಗೂ ಇರುತ್ತದೆ. ನವರಾತ್ರಿ 5ನೇ ದಿನದಂದು ಸ್ಕಂದ ಮಾತೆಗೆ ಪೂಜೆ ಸಲ್ಲಿಸಲು ಶುಭ ಸಮಯವೆಂದರೆ ಬೆಳಗಿನ ಜಾವ 6:20 ಹಾಗೂ ಸಾಯಂಕಾಲ 6:15. ಬನ್ನಿ ಈಗ ಸ್ಕಂದ ಮಾತೆಯನ್ನು ಪೂಜಿಸುವ ವಿಧಿವಿಧಾನಗಳನ್ನು ತಿಳಿಯೋಣ. ಭಕ್ತರು ಬೆಳಗಿನ ಜಾವ ಬೇಗ ಎದ್ದು ಸ್ನಾನ ಮಾಡಿ ಸ್ವಚ್ಛ ವಸ್ತ್ರಗಳನ್ನು ಧರಿಸಬೇಕು. ನಂತರ ಪೂಜಾ ಸ್ಥಳವನ್ನು ಗಂಗಾಜಲದಿಂದ ಶುದ್ಧ ಮಾಡಬೇಕು.
ಅದಾದ ನಂತರ ಸ್ಕಂದಮಾತೆಯ ವಿಗ್ರಹ ಅಥವಾ ಚಿತ್ರವನ್ನು ಅಲಂಕಾರವಾಗಿ ಪ್ರತಿಷ್ಠಾಪಿಸಬೇಕು. ಇನ್ನು ಸ್ಕಂದಮಾತೆಗೆ ನೀವು ಹೂವುಗಳು, ಹಣ್ಣುಗಳು, ಧೂಪ, ತುಪ್ಪದ ದೀಪ ಹಾಗೂ ಬಿಳಿ ಅಥವಾ ಹಳದಿ ಬಣ್ಣದ ಸಿಹಿ ತಿಂಡಿಗಳನ್ನು ನೈವೇದ್ಯವಾಗಿ ಸಮರ್ಪಿಸಬಹುದು. ಸ್ಕಂದಮಾತೆಗೆ ವಿಶೇಷವಾಗಿ ಬಾಳೆಹಣ್ಣುಗಳು ತುಂಬ ಪ್ರಿಯವಾದವು. ಆದುದರಿಂದ ಬಾಳೆಹಣ್ಣುಗಳನ್ನು ಪ್ರಸಾದವಾಗಿ ಸಮರ್ಪಿಸುವುದು ಅತ್ಯಂತ ಶುಭಕರ. ದೇವಿಗೆ ಸಮರ್ಪಿಸಿದ ಬಾಳೆಹಣ್ಣಿನ ಪ್ರಸಾದವನ್ನು ಮನೆ ಮಂದಿಗೆಲ್ಲ ಹಂಚುವುದರಿಂದ ಆರೋಗ್ಯ, ಸಂತಾನ ಸೌಭಾಗ್ಯ ಮತ್ತು ತೃಪ್ತಿ ಲಭಿಸುತ್ತದೆ. ಇನ್ನು ಉಪವಾಸದ ನಿಯಮಗಳು. 5ನೇ ದಿನದಂದು ನವರಾತ್ರಿ. ಇಂದು ಸ್ಕಂದಮಾತೆಗೆ ಉಪವಾಸವನ್ನು ಮಾಡುವುದರಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಉಪವಾಸದಲ್ಲಿ ನೀವು ಹಣ್ಣುಗಳು ಹಾಗೂ ಡ್ರೈ ಫ್ರೂಟ್ಸ್, ಹಾಲು, ಮೊಸರು, ತುಪ್ಪ, ಪನ್ನೀರ್ ಹೀಗೆ ಇತ್ಯಾದಿ ಹಾಲಿನ ಉತ್ಪನ್ನಗಳನ್ನು ಸ್ವೀಕರಿಸಬಹುದು. ಈ ಉಪವಾಸದ ನಿಯಮಗಳನ್ನು ಪಾಲಿಸಿ ಸ್ಕಂದಮಾತೆಯನ್ನು ನೀವು ಪೂಜಿಸಿದ್ದೇ ಆದಲ್ಲಿ ನಿಮ್ಮ ಮನೆಯೊಳಗೆ ಆರೋಗ್ಯ, ಸಮೃದ್ಧಿ ಮತ್ತು ಶಾಂತಿಯನ್ನು ತರುತ್ತದೆ. ಈಗ ಸ್ಕಂದಮಾತೆಯ ಪೂಜೆಯ ಮಹತ್ವವನ್ನು ತಿಳಿಯೋಣ. ಸ್ಕಂದಮಾತೆಯನ್ನು ಮಹತ್ವದ ಸಂಕೇತವೆಂದು ಪರಿಗಣಿಸಲಾಗಿದೆ. ಅವರ ಪೂಜೆಯಿಂದ ಸಂತಾನ ಭಾಗ್ಯ ದೊರೆಯುತ್ತದೆ. ಭಕ್ತನು ಸತ್ಯ ನಿಷ್ಠೆಯಿಂದ ಪೂಜೆ ಮಾಡಿದರೆ ಅಮ್ಮ ಅವರನ್ನು ಅವನ ಎಲ್ಲ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತಾರೆ. ಸ್ಕಂದಮಾತೆಯ ಅನುಗ್ರಹದಿಂದ ಅಜ್ಞಾನಿಯು ಕೂಡ ಜ್ಞಾನಿಯಾಗುತ್ತಾನೆ. ಅವರು ಸೂರ್ಯಮಂಡಲದ ಅಧಿಷ್ಠಾತ್ರಿ ದೇವಿ ಆದ ಕಾರಣ ಅವರ ಉಪಾಸನದಲ್ಲಿ ಕಿರಣಮಯ ದಿವ್ಯ ತೇಜಸ್ಸು ಉಂಟಾಗುತ್ತದೆ. ಸ್ಕಂದಮಾತೆಯ ಮಂತ್ರ ಜಪ ಹೀಗಿದೆ. ಸಿಂಹಾಸನಗತಾ ನಿತ್ಯಂ ಪದ್ಮಶ್ರೀತಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತ ಯಶಸ್ವಿನಿ. ಈ ಮಂತ್ರವನ್ನು ಭಕ್ತಿಯಿಂದ 11 ಬಾರಿ, 21 ಬಾರಿ ಅಥವಾ 108 ಬಾರಿ ಜಪಿಸಬಹುದು. ಸ್ಕಂದಮಾತೆಯ ಮತ್ತೊಂದು ಮಂತ್ರವೆಂದರೆ ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರಗಳ ಅರ್ಥವೇನೆಂದರೆ, ಸಿಂಹಾಸನದ ಮೇಲೆ ಶಾಶ್ವತವಾಗಿ ಕುಳಿತಿರುವ, ಕಮಲವನ್ನು ಕೈಯಲ್ಲಿ ಹಿಡಿದಿರುವ ಶ್ರೇಷ್ಠ ದೇವಿಯು ನೀನು. ಯಾವಾಗಲೂ ಶುಭವನ್ನು ನೀಡುವ ಸ್ಕಂದಮಾತೆ, ಎಲ್ಲ ಜೀವಗಳಲ್ಲಿ ಸ್ಕಂದಮಾತೆಯ ರೂಪದಲ್ಲಿರುವ ದೇವಿಗೆ ನನ್ನ ನಮನಗಳು, ನಮನಗಳು, ನಮನಗಳು ಎಂದರ್ಥ. ಪಂಚಮಿ ತಿಥಿಯ ಅಧಿದೇವತೆ ಸ್ಕಂದಮಾತೆ. ಮಕ್ಕಳಾಗಬೇಕೆಂಬ ಆಸೆ ಇರುವವರು ಮಾತೃದೇವತೆಯ ಪೂಜೆಯನ್ನು ಮಾಡಬೇಕು ಹಾಗೂ ಈ ಮೇಲಿನ ಮಂತ್ರಗಳನ್ನು ಪಠಿಸಬೇಕು. ಇದರಿಂದ ಸಂತಾನ ಭಾಗ್ಯ ಕರುಣಿಸುತ್ತದೆ ಹಾಗೂ ಧನಲಾಭವನ್ನು ಸೃಷ್ಟಿಸುತ್ತಾಳೆ ಆ ಸ್ಕಂದಮಾತೆ. ನಂತರ ಆರತಿ ಮತ್ತು ಪ್ರಸಾದವನ್ನು ಮಾಡಬೇಕು. ಸ್ಕಂದಮಾತೆಯ ಆರತಿ ಮಾಡಿ ಪ್ರಸಾದವನ್ನು ಕುಟುಂಬದ ಸದಸ್ಯರಲ್ಲಿ ಹಂಚಬೇಕು. ಇಂದು ಎಲ್ಲರೂ ಸ್ಕಂದಮಾತೆಯ ಪೂಜೆಯನ್ನು ಮಾಡಿ ಅವಳ ಕೃಪೆಗೆ ಪಾತ್ರರಾಗಿ. ಇದಾಗಿತ್ತು ಇಂದಿನ ನವರಾತ್ರಿಯ ವಿಶೇಷತೆ. ನಿಮ್ಮೆಲ್ಲರಿಗೂ ಈ ಮಾಹಿತಿ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ. ಮತ್ತೆ ಸಿಗುವ ಮುಂದಿನ ನವರಾತ್ರಿಯ ವಿಶೇಷತೆಯಲ್ಲಿ. ಧನ್ಯವಾದಗಳು.